ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ನೀಟಾಗಿ ರೆಡಿ ಆಗಿಲ್ಲ, ಹುಚ್ಚಿ ಥರ ಇದ್ದೀನಿ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಏನು ಅಂತಂದರೆ ಇವತ್ತು ಒಬ್ರದ್ದು ಮದುವೆ ಇದೆ. ಸೊ ಹಾಗಾಗಿ ಹೆಂಗಿದ್ರು ಸಂಜೆ ರೆಡಿ ಆಗಬೇಕಲ್ವ ಅಂದ್ಬಿಟ್ಟು ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು. ಅಂದರೆ ನನ್ನ ರೂಮೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಕೆಲ್ಸಕ್ಕೆ ಹೋಗೋದ್ರಿಂದ ನೀಟಾಗಿ ಎಲ್ಲನೂ ಅಲ್ಲಲ್ಲೇ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ತೊ ಬಂದು ವಾಶ್ ಮಾಡಿರೋ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಬಿಟ್ಟು ಹೋಗ್ಬಿಡ್ತಾಯಿದ್ದೆ. ನೀಟಾಗಿ ಎಲ್ಲೂ ಎತ್ತಿ ಕೆಟ್ಟಿ ಇಟ್ಕೊಂಡು ಇವತ್ತೆಲ್ಲನೂ ರೂಮೆಲ್ಲ ನೀಟ್ ಮಾಡಿಕೊಂಡೆ. ಹಾಗೆಯೇ ಸಣ್ಣ ಪುಟ್ಟ ಆಮೇಲೆ ಅಕ್ಕಿ ಸ್ವಲ್ಪ ಬೇಕಿತ್ತು, ಅದನ್ನೆಲ್ಲ ಅಕ್ಕಿ ಎಲ್ಲ ಹೊಂದು ನೀಟಾಗಿ ಒಂದ್ರಿ ಆಡಿ ಅದನ್ನೆಲ್ಲ ಒಂದು ಬಕೆಟ್ಗೆ ಸೇವ್ ಮಾಡಿಟ್ಟಿದ್ವಿ. ಸೊ ಹಾಗಾಗಿ ನೋಡಿ ಯಾವ ಥರದಲ್ಲಿದ್ದೀನಿ ಇವಾಗ. ಅಂದರೆ ಜಾಸ್ತಿ ಬಟ್ಟೆ ಇದ್ದರೆ ಮಿಷಿನ್ಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋ ಅಂಥದ್ದು ಅಂದರೆ ಜಾಸ್ತಿ ಕೊಳೆ ಆಗಿದ್ದರೆ ವೈಟ್ ಬಟ್ಟೆ ಈ ಥರದವಾದರೆ ಆಗಲ್ಲ. ಸೊ ಹಾಗಾಗಿ ಅಂಥ ಬಟ್ಟೆನ ಇವಾಗ ಒಂದು ಒಂದು ಬಕೆಟ್ ಅಷ್ಟು ಬಟ್ಟೆನ ನೆನೆ ಹಾಕ್ಬಿಟ್ಟು, ಆಮೇಲೆ ನೋಡಿ ಪಾತ್ರೆಗಳು ಸಿಂಕಲ್ಲಿ ಹಾಗೇ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ನೀರು ಗುರಿಯಾಕಿದ್ದೀನಿ. ಸ್ನಾನ ಮಾಡಿ ರಾಖಿ ಅವರು ಕೂಡ ಕಟಿಂಗ್ ಮಾಡ್ಸೋಕೆ ಹೋಗ್ತಿದ್ದಾರೆ. ಅವರು ಸ್ನಾನ ಆದಮೇಲೆ ಇವ್ರದ್ದು ಇವತ್ತು ಒಂದು ಈವ್ನಿಂಗು ಮದುವೆ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿದು ಕಂಪ್ಲೀಟ್ ವೀಡಿಯೋ ಇಲ್ಲಿ ಹಾಕ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Finally ಈಗ ಬಾ ಪಾತ್ರೆ ಎಲ್ಲ ತೊಳೆದಾಯಿತು, ಸಿಂಕೆಲ್ಲ ಕ್ಲೀನ್ ಆಯಿತು. ಇವಾಗ ಫೈನಲಿ ಅಡುಗೆ ಮನೆಯೆಲ್ಲ ನೀಟ್ ಮಾಡಿ ಸ್ಟವ್ ಎಲ್ಲ ಒರೆಸಿ ಎಲ್ಲ ಇದಾಯಿತು. ಎಷ್ಟೇ ನೀಟಾಗಿಟ್ಟರು ಈ ಉಪ್ಪಿನ ಸಕ್ಕರೆ ಡಬ್ಬಿ, ಟೀ ಪುಡಿ ಡಬ್ಬಿ ಇವೆಲ್ಲ ಮಾತ್ರ ನೀಟಾಗಿಡಲ್ಲ. ನಮ್ಮ ಅಡುಗೆ ಮನೆ ಇಲ್ಲಿಡಬೇಕಿತ್ತು, ಬಟ್ ಇದು ಹೇಳಿದ್ನಲ್ಲ ಗೊತ್ತಲ್ಲ. ಕಟ್ ಮಾಡಿ.
ಇರು, ಅದು ತಿರ್ಪ ಟೈಟ್ ಆಗಿಲ್ಲ, ಅದಾಯ್ತು ಇದಾಗಿಲ್ಲ.
ಒಂದು ಗ್ರಾಮ
ಇಲ್ಲ, ಇರು ಇರು ಇರು.
ಹಾಗೇನೆ ನಮ್ಮ ಹಿತ್ತುಗೆ ಐದು ವರ್ಷ ತುಂಬ್ತಾ ಬಂತು ಅಲ್ವಾ. ಎಲ್ಲೇ ಹೋದ್ರೂ ನನ್ನ ಮಗನ ನೋಡಿದ ತಕ್ಷಣ ಎಲ್ಲರೂ ಕೇಳ್ತಿದ್ದಿದ್ದು, ನಿಮ್ಮ ಮಗಳ ನಿಮ್ಮ ಮಗಳ ಕ್ಯೂಟಾಗಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತಲೇ ಕೇಳ್ತಿದ್ರು. ಮೇನ್ ರೀಸನ್ನು ಒಂದು ಓಲೆನೇ. ಸೊ ಹಾಗಾಗಿ ನಮ್ಮ ಅತ್ತೆಗಂತೂ ಆ ಓಲೆ ತೆಗ್ಸೋಕ್ಕೆ ಇಷ್ಟ ಇಲ್ಲ. ಐದು ವರ್ಷ ತನಕ ಹಾಕ್ಕೊಳ್ಳಿ ಅಂತಲೇ ನಮ್ಮ ಅತ್ತೆ ತೆಗ್ಸಿರ್ಲಿಲ್ಲ. ಯಾರು ಏನೇ ಅಂದರು ಅಂದ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಇದ್ದರು. ಇವಾಗ ಫೈನಲಿ ತೆಗ್ಸಿ ಈ ಥರ ಗುಂಡು ರೀತಿದು ಸೆಲೆಕ್ಟ್ ಮಾಡಿ ಹಾಕಿದ್ವಿ. ಆ್ಯಕ್ಚುಲಿ ಹರಳದ್ ನೋಡಿದ್ವಿ, ಬಟ್ ನಂಗೆ ಅದು ಇಷ್ಟ ಆಗಲಿಲ್ಲ, ಇದು ಇಷ್ಟ ಆಯಿತು. ಸೊ ಹಾಗಾಗಿ ಈ ಗುಂಡು ರೀತಿದು ಸೆಲೆಕ್ಟ್ ಮಾಡಿದೆ. ಹೇಗಿದೆ ಫ್ರೆಂಡ್ಸ್ ಇದು? ಹೇಗೆ ಕಾಣಿಸ್ತಾ ಇದ್ದಾನೆ ನನ್ನ ಮಗ? ಅವನಿಗಂತೂ ತೆಗ್ಸೋಕ್ಕೆ ಇಷ್ಟ ಇರಲಿಲ್ಲ. ಇವಾಗ ಮದುವೆಗೆ ರೆಡಿ ಆಗ್ತೀವಿ.
ಮತ್ತೆ ಸ್ಟ್ಯಾಂಡರ್ಡ್
ಏನಿಲ್ಲ, ಹೋಗಿದ್ದು ಬರ್ತೀವಿ. ಸಂಜೆ ಕೊಡ್ಸಿರೋದು. ಇವರು ನನ್ನ ಸಿಸ್ಟರ್, ಈ ಕಡೆ ಇರೋರು ಸುಧಾ ಅಂತ, ಇಲ್ಲಿ ಬರೋರು ಶೀಲಾಕ್ಕ ಅಂತ. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆದರೆ ನಾನೇ ಅವ್ರಿಗೆ ಟೈಮ್ ಕೊಡೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಕೂಡ ತುಂಬಾ ಕಮ್ಮಿ ಇತ್ತು. ಸೊ ಹಾಗಾಗಿ ಬೇಗ ಬಂದುಬಿಟ್ಟೆ. ಸಾರಿ, ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಜಾಸ್ತಿ ಮಾತಾಡೋಣ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟನ ಎಲ್ಲೇ ಹೋದರೂ, ಅದರಲ್ಲೂ ಮದುವೆ ಮನೇಲಂತೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಅಪ್ಪ ಅಮ್ಮನ ಪರಿಶ್ರಮ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತು. ಸೊ ಹಾಗಾಗಿ ಯಾರು ಕೂಡ ಊಟನ ವೇಸ್ಟ್ ಮಾಡಬೇಡಿ. Thank you. ಒಂದ್ರಲ್ಲೂ ಸಿಕ್ಕಿಲ್ಲ, ಈಗ ಸಿಗಾಕೊಂಡು ಸೇಫಾಗಿ ಬಾಯ್ ರಮ್ಮ, ಬಾಯ್. ಬರೋ Sanju. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರಿದೇನೆ ಕಮೆಂಟ್ ಮಾಡಿ. ಸಾರಿ, ಏಕೆಂದರೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏಕೆಂದರೆ ತುಂಬ ಜನ ಮಾತಾಡ್ಸೋರಿದ್ದರು, ಅವ್ರ ಜೊತೆಗೆಲ್ಲ ತಗೋಬೇಕು ಅಂತ ಆಸೆನೂ ಇತ್ತು, ಬಟ್ ಟೈಮ್ ಮಾತ್ರ ತುಂಬಾ ಕಮ್ಮಿ ಇತ್ತು. ಏಕೆಂದರೆ ನಾವು ಹೋಗಿದ್ದೆ ನೈಟ್ ಅಲ್ವಾ, ನಾವು ಮನೆಗೆ ಬಂದಿದ್ದೆ ಹನ್ನೊಂದುವರೆ ಆಗೋಯಿತು. ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. Once again happy married life sister. ಖುಷಿ ಖುಷಿಯಾಗಿ ಚೆನ್ನಾಗಿರಿ. Thank you.